ಗಂಡಸ್ಥಾನ ಬಿಜೆಪಿಯ ಬಹಳ ದೊಡ್ಡ ದೊಡ್ಡದು ಕುಂಕು ಮಾಡ್ ಬಹಳ ಭಾಷಣ ಮಾಡ್ತಿದ್ರಲ್ಲ ನಿಮ್ ನಾಚಿಕೆ ಆಗದಲ್ಲ ನಿಮಗೆ ಯಾವ ತಾಲಿಬಾನ್ ವಿರುದ್ಧ ದಿನಾ ಬೆಳಗ್ಗೆ ಇದ್ರೆ ಮಾತನಾಡ್ತಿದ್ರು ಇವತ್ತು ತಾಲಿಬಾನ್ ಕರ್ಕೊಂಬಂದು ನೀವು ಅವನ್ ಫಾರಿನ್ ಮಿನಿಸ್ಟ್ರಿ ಕರೆಸಿ ಫಾರಿನ್ ಮಿನಿಸ್ಟರ್ ಕಂಡೀಷನ್ ಆಗ್ತಾನೆ ನಮ್ಮ ಅಕ್ಕ ತಂಗಿಯರು ಈ ದೇಶದ ಹೆಣ್ಮಕ್ಳು ಯಾರು ಪ್ರೆಸ್ ರಿಪೋರ್ಟ್ ಅಂತ ಹೇಳ್ತಾನಲ್ಲ ನಾಚಕಿ ಮಾನ ಮರದಿದೆ ದಿನಾ ಬೆಳಿಗ್ಗೆ ಇದ್ರೆ ದುರ್ಗಾ ಪೂಜೆ ಆ ಪೂಜೆ ಲಕ್ಷ್ಮೀ ಪೂಜೆ ಅಂತ ಹೇಳ್ತಿರಲ್ಲ ಮತ್ತು ಈಗೆಲ್ಲ ನಿಮ್ಮ ಕಂಡಿಸ್ತಾನ ಐವತ್ತೈದು ವರ್ಷ ಇವರು ಈ ಭಾರತ ದೇಶದ ಫ್ಲ್ಯಾಗೇ ಆರಿಸಿಲ್ಲ ಮತ್ತು ಏನು ಇವರು ಏನಿವರು ಇನ್ ವಾಟ್ ವೇ ದೇ ಆರ್ ಕನೆಕ್ಟೆಡ್ ಇವರು ಐಡಿಯಾಲಜಿ ಪುಷ್ ಮಾಡೋದು ಬಿಟ್ಟರೆ ಹಿಂದೂ ಮುಸ್ಲಿಂ ನೋಡಕ್ಕೆ ಈ ಹಿಂದುತ್ವ ಬಗ್ಗೆ ಮಾತನಾಡೋದು ಬಿಟ್ಟರೆ ನನಗೇನು ಬೇರೆ ಅವ್ರದ್ದೇನು ಭಾಳ ದೊಡ್ಡ ಕಾಂಟ್ರಿಬ್ಯೂಷನ್ ಅಂತ ನನಗೇನು ಕಾಣ್ತಾ ಇಲ್ಲ ಸೊ ಹಂಗಾಗಿ ವಾಟ್ ಎವರ್ ಪ್ರಿಯಾಂಕ ಖರ್ಗೆ ಎಸ್ ರಿಟನ್ ಅಕಾರ್ಡಿಂಗ್ ಟು ಮೀ ಇಸ್ ಆಪ್ಸುಲೂಟ್ಲಿ ರೈಟ್ ಐ ಆಮ್ ರೆಡಿ ಟು ಐ ಎಂಡಾಸ್ ಇಟ್ ಇನ್ ವಾಟ್ ವೇ ಈಸ್ ರಿಟನ್ ರಾಂಗ್ ಬಿಕಾಸ್ ವಿ ವುಡ್ ಲೈಕ್ ಟು ನೋ ವಾಟ್ ಈಸ್ ಅರ್ ಕಾಂಟ್ರಿಬ್ಯೂಷನ್ ಆಲ್ಸೋ ಅವ್ರು ಏನಿದೆ ಅವ್ರು ಹೇಳ್ತಕ್ಕಂಥದ್ದು ವಿಚಾರಗಳನ್ನು ನಾವು ಅದನ್ನು ಆಮೇಲೆ ಯಾಕೆ ಹೇಳ್ತಾ ಇದ್ದೀನಿ ಮಾತಂತಂದರೆ ಮೋದಿ ಸಾಹೇಬರು ವಲ್ಲಭಾಯ್ ಪಾಟೇಲ್ ಸ್ಟ್ಯಾಚ್ಯೂ ಮಾಡಿದರು ವಲ್ಲಭಾಯ್ ಪಟೇಲ್ ವಲ್ಲಭಭಾಯ್ ಸಾಹೇಬ್ ಪಟೇಲ್ ಸಾಹೇಬ್ರೇ ಬ್ಯಾನ್ ಮಾಡಿದ್ರು ಆರ್ ಎಸ್ ಯಾಕೆ ಬ್ಯಾನ್ ಮಾಡಿದರು ಯಾರು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಸ್ಟ್ಯಾಚ್ಯೂ ನೀವು ಹಾಕಿದ್ರಿ ಮೂರು ಸಾವಿರ ಕೋಟಿ ಖರ್ಚು ಮಾಡಿ ಭಾಳ ದೊಡ್ಡದು ಭಾಷಣ ಎಲ್ಲ ಮಾಡಿದ್ರಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರೇ ನಿಮಗೆ ಎರಡು ಬಾರಿ ಬ್ಯಾನ್ ಮಾಡಿದ್ರು ಆರ್ ಎಸ್ ಎಸ್ಸಿಗೆ ಇದು ಆಗಿದೆ ಗೆಜೆಟು ಇದೆ ಮತ್ತು ಇದಕ್ಕೆ ಅವ್ರ ಉತ್ತರ ಕೊಡಬೇಕಲ್ವಾ ಸೊ ನೂರು ವರ್ಷ ಆಗಿದೆ ಅವರು ಮಾಡ್ತಾ ಇದ್ದಾರೆ ಐ ಡೋಂಟ್ ಥಿಂಕ್ ಸೊ ದರ್ ಎನಿಥಿಂಗ್ ದಟ್ ಗ್ರೇಟ್ ಕಾಂಟ್ರಿಬ್ಯೂಷನ್ ದೆ ಅವ್ಯಾನ್ ಅಕಾರ್ಡಿಂಗ್ ಟು ಮಿ ಬಿಜೆಪಿಯವ್ರು ನಥಿಂಗ್ ಬಟ್ ದರ್ ತಾಲಿಬಾನ್ ಏಜೆಂಟ್ಸ್ ನಾವು ಮೊನ್ನೆ ನಾಚಿಕೆ ಆ ಬಗ್ಗೆ ಬಿ ಜೆ ಪಿ ಅವರಿಗೆ ನಾಚಕಿ ಈ ದೇಶದಲ್ಲಿ ನಾಚಕಿ ಮಾನ ಮರೆಯದಿದ್ರೆ ಬಿ ಜೆ ಪಿ ಯುವಕರಲ್ಲಿ ಬಿ ಜೆ ಪಿಯ ಸೆನ್ಸಿಟಿವ್ ಬುದ್ಧಿವಂತರು ರಾಜಕಾರಣದಲ್ಲಿ ಮನವಿ ಮಾಡ್ಕೊಳ್ತೀನಿ ನೀವು ಅಗಲಗಲ ಕಾಂಗ್ರೆಸ್ಸು ತಾಲಿಬಾನ್ ಕಾಂಗ್ರೆಸ್ ತಾಲಿಬಾನ್ ಅಂತಿದ್ರಿ ಕಾ ತಾಲಿಬಾನ್ ಫಾರೆಸ್ಟ್ ಫಾರಿನ್ ಮಿನಿಸ್ಟ್ರಿ ದೇಶಕ್ಕೆ ಬರ್ತಾನೆ ಬಂದ್ಬಿಟ್ಟು ಡಿಕ್ಟೇಟ್ ಮಾಡ್ತಾನೆ ಯಾವುದು ಹೆಣ್ಮಕ್ಳು ಪ್ರೆಸ್ ರಿಪೋರ್ಟರ್ ಇರಬಾರ್ದು ಅಂತೇಳಿ ಯಾವ ಹೆಣ್ಮಕ್ಳು ಪ್ರೆಸ್ ರಿಪೋರ್ಟ್ರು ಇರಬಾರ್ದು ಫಸ್ಟ್ ಅವ್ನು ಬರಲೇಬಾರ್ದು ಅವ್ನು ಬಂದಿದ್ದಾನೆ ಇವತ್ತು ನಾವು ಅವ್ರ ಜೊತೆ ಟೈಪ್ ಮಾಡ್ಕೊಳ್ತಾ ಇದ್ದೀವಿ ಜೊತೆ ಟೈಪ್ ಮಾಡ್ಕೊಳ್ತಿದ್ದೀವಿ ಇವತ್ತು ಯಾವ ತಾಲಿಬಾನ್ ವಿರುದ್ಧ ದಿನ ಬೆಳಗ್ಗೆ ಇದ್ದರೆ ಮಾತನಾಡ್ತಿದ್ರು ಇವತ್ತು ತಾಲಿಬಾನಿಗೆ ಕರ್ಕೊಂಬಂದು ನೀವು ಅವ್ನು ಫಾರಿನ್ ಮಿನಿಸ್ಟ್ರಿಗೆ ಕರೆಸಿ ಫಾರಿನ್ ಮಿನಿಸ್ಟ್ರ್ ಕಂಡೀಷನ್ ಆಗ್ತಾನೆ ನಮ್ಮ ಅಕ್ಕ ತಂಗಿಯರು ಈ ದೇಶದ ಹೆಣ್ಮಕ್ಳು ಯಾರು ಪ್ರೆಸ್ ರಿಪೋರ್ಟರ್ ಇರಬಾರ್ದು ಅಂತ ಹೇಳ್ತಾನಲ್ಲ ನಾಚಕಿ ಮಾನ ಮರೆದಿದೆ ರೀ ದಿನಾ ಬೆಳಗ್ಗಿದ್ರೆ ದುರ್ಗಾ ಪೂಜೆ ಆ ಪೂಜೆ ಲಕ್ಷ್ಮೀ ಪೂಜೆ ಇಲ್ಲ ಅಂತ ಹೇಳ್ತಿರಲ್ಲ ಮತ್ತು ಈಗೆಲ್ಲೋತ್ ನಿಮ್ಮ ಗಂಡಸ್ತಾನ ಗಂಡಸ್ತಾನ ಎಲ್ಲೋ ಬಿಜೆಪಿಯವ್ರು ಭಾಳ ದೊಡ್ಡ ದೊಡ್ಡದು ಕುಂಕು ಹಾಕೊಂಡು ಭಾಳ ಭಾಷಣ ಮಾಡ್ತಿದ್ರಲ್ಲ ನಿಮಗೆ ನಾಚಿ ಆಗದಲ್ಲ ನಿಮಗೆ ಈ ದೇಶದ ಹೆಣ್ಮಕ್ಳು ಯಾರು ಇರಬಾರ್ದು ಅಂತ ಹೇಳ್ತಾನಲ್ಲ ಅವನು ಹೂ ಈಜಿ ಫಸ್ಟ್ ಆಫ್ ಆಲ್ ವೈ ಯು ಅಗ್ರಿ ಟು ಸಚ್ ತಿಂಗ್ಸ್ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ ಇದ್ರ ಬಗ್ಗೆ ಆರ್ ಎಸ್ ವಿರುದ್ಧ ಮಾತಾಡಲ್ವಾ ಯಾ ಹಿಂದೂ ಹಿಂದೂ ಸಂಘಟನೆಗಳು ಹಿಂದೂ ಸನಾತನ ಧರ್ಮಗಳು ಯಾರು ಮಾತನಾಡೋದಿಲ್ಲ ನಮ್ಮ ಕ ತಂಗಿರ್ತಾನೆ ಬೇಡ ಅಂತೇಳಿರೋದು ಅವನು ಯಾರು ಹೇಳಿರೋದು ಯಾರು ಬೇಡ ಅಂತ ಹೇಳಿರೋದು ಅವನು ಅದಕ್ಕಿಂತ ಕೇಳಿ ಅಂತಂದ್ರೆ ಮೊನ್ನೆ ಸಿ ಜಾಗಿ ಚಪ್ಪಲ ಹೊಡೆದ್ರಲ್ರಿ ಯಾರು ಜ್ಯೋತಿಬಾ ಪುಲೆ ಅವರಿಗೆ ಚಪ್ಪಲಿಲ್ಲ ಹೊಡೆದ್ರು ಅದೇ ಜನ ಇವತ್ತು ಸಗಣಿಲ್ಲ ಯಾರು ಜ್ಯೋತಿಬಾ ಪುಲೆ ಹೊಡೆದ್ರು ಅದೇ ಜನ ಇವತ್ತು ಚಪ್ಪಲಿ ಸಿ ಆಗಿ ಹೊಡೆದಿದ್ದಾರೆ ಆಗಲಿ ಸಮರ್ಪಕವಾದ ಚರ್ಚೆ ಆಗಬೇಕಲ್ಲ ಇದೆಲ್ಲ ಒಂದು ಜಾಗದ ಚರ್ಚೆ ತರ್ಕಕ್ಕೆ ಇದು